ಎಲ್ಲರಿಗೂ ನಮಸ್ಕಾರ. ಈ ರಾಜ್ಯದ ಗಂಡೆದೆಯ ನಾಡಿನ ಗುಂಡಿಗೆರೆ ಯುವಕ ನಾಗರಾಜ್ ಬಾಗಲಕೋಟೆ ಅವರು ರೈತ ಚಳವಳಿಯನ್ನು ಬೆಂಬಲಿಸಿ ನಮ್ಮ ರಾಜ್ಯದಿಂದ ಸತತ ಏಳು ಕಿಲೋ ತಿಂಗಳುಗಳ ಕಾಲ ಡೆಲ್ಲಿಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡ್ರು. ಮೂವತ್ತೊಂದು ಜಿಲ್ಲೆಗಳನ್ನು ಕೂಡ ಪಾದಯಾತ್ರೆ ಮೂಲಕ ರಾಜ್ಯದ ಜನರನ್ನು ಜಾಗೃತಗೊಳಿಸ್ತಾ ಇದ್ದಾರೆ. ಕಾರಣ ಈ ಭ್ರಷ್ಟ ವ್ಯವಸ್ಥೆ ಮತ್ತು ಕೆಟ್ಟ ವ್ಯವಸ್ಥೆ ಅಂದರೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಭ್ರಷ್ಟಾಚಾರ, ಲಂಚಾಚಾರ, ಅತ್ಯಾಚಾರ, ಅನಾಚಾರ, ವಾಮಾಚಾರ ಇವನ್ನೆಲ್ಲನೂ ಕೂಡ ಮಾಡ್ತಾ ಇದ್ದಾರೆ. ಇವರಿಗೆ ಸದ್ವಿಚಾರ ಮತ್ತು ಸಂಸ್ಕಾರ ಎರಡೂ ಗೊತ್ತಿಲ್ಲ. ಇಂಥವ್ರನ್ನ ಹಿಂಗೆ ಬಿಟ್ಟರೆ ಈ ನಾಡಿನ ಯುವಕರ ಭವಿಷ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾರೆ. ಶಿಕ್ಷಣದಲ್ಲೂ ನಾಶ ಮಾಡ್ತಾ ಇದ್ದಾರೆ. ಒಳ್ಳೆ ಕಲ್ಚರ್ಲೆಸ್ ಎಜುಕೇಷನ್ ಕೊಡ್ತಾ ಇರೋದು. ಈಗ ಸಂಸ್ಕಾರದ ಶಿಕ್ಷಣ ಸಿಗ್ತಾ ಇಲ್ಲ, ವ್ಯಾಪಾರ ಆಗ್ತಾ ಇದೆ. ಎಲ್ಲ ಇಲಾಖೆಗಳಲ್ಲೂ ಕೂಡ, ಮಠ ಮಂದಿರಗಳಲ್ಲೂ ಕೂಡ ಇವತ್ತು ಏನು ಉಳ್ಕೊಂಡಿಲ್ಲ, ವ್ಯವಸ್ಥೆ ಎಲ್ಲ ಹಾಳಾಗೋಗ್ತಾ ಇದೆ. ಅದು ಸರಿ ಆಗಬೇಕು ಅಂದರೆ ನಮ್ಮ ಭವಿಷ್ಯವನ್ನು ಇವತ್ತು ಯುವಕರು ನಾವೇ ಸರಿಪಡಿಸ್ಕೋಬೇಕು. ನಮಗೆ ಹಿರಿಯರು ಯಾರು ಅಂತ ಮಾರ್ಗದರ್ಶಕರು ಸಿಗ್ತಾ ಇಲ್ಲ. ಹಾಗಾಗಿ ಇಂಥ ಈ ಕೆಟ್ಟ ವ್ಯವಸ್ಥೆ ವಿರುದ್ಧ ನಮ್ಮ ಬಾಗಲಕೋಟೆ ನಾಗರಾಜ್ ಅವರು ಧ್ವನಿ ಎತ್ತಿದೆ ಅಂತಂದ್ರೆ ಅದು ಗಟ್ಟಿ ಜನರ ದಿಟ್ಟ ಸಂಘಟನೆ ಇದು. ಆ ಗಟ್ಟಿ ನಿರ್ಧಾರವನ್ನು ತಗೊಂಡು ಈ ಕೆಟ್ಟ ವ್ಯವಸ್ಥೆ ವಿರುದ್ಧ ಈ ಬಿಸಿಲಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಈ ನಾಡಿನಲ್ಲಿರ್ತಕ್ಕಂಥ ಯಾವುದೇ ಪಕ್ಷದ ಮೇಲೆ ನಂಬಿಕೆ ಇಲ್ಲದೆ ಇರ್ತಕ್ಕಂಥ ಯುವಕರು ಇನ್ನು ಮುಂದೆ ನಮ್ಮ ಭವಿಷ್ಯವನ್ನು ನಾವು ರೂಪಿಸ್ಕೋಬೇಕು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಿನ್ನ ಬಾಳಿನ ಶಿಲ್ಪಿ ನೀನೇ ಅಂತ. ಹಾಗೆ ನಮ್ಮ ನಾಡಿನ ಭವಿಷ್ಯಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ, ನಾಡಿನ ಕೀರ್ತಿಗಾಗಿ ಇಂಥ ಒಂದು ಹೋರಾಟಗಳನ್ನು ಬೆಂಬಲಿಸ್ತಾ ಇದ್ರೆ ಈ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ನಮ್ಮ ಭವಿಷ್ಯವನ್ನು, ಬದುಕನ್ನು ನಾಶ ಮಾಡ್ತಾರೆ. ನಮ್ಮ ದೇಶಕ್ಕೂ ಭವಿಷ್ಯ ಇಲ್ಲ. ಹಾಗಾಗಿ ಕೂಡ ಇನ್ನು ಮುಂದೆ ನಾವು ಯಾರನ್ನು ಕಾಯ್ದಂಗೆ ನಮ್ಮ ಬದುಕನ್ನು, ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕಾಗಿ ಇಂಥ ಒಂದು ಒಳ್ಳೆಯ ವಿಚಾರಗಳು ಬಂದಾಗ, ನಮ್ಮ ನಮ್ಮ ಭಾಗಕ್ಕೆ ಬಂದಾಗ ನಾವೆಲ್ಲ ಪ್ರಜ್ಞಾವಂತರಾಗಿ ಒಳ್ಳೆಯ ವಿಚಾರ ಜೊತೆಗೆ ನಾವು ಹೆಗಲು ಕೊಡಬೇಕು. ಹೆಗಲು ಕೊಡೋದ್ರಿಂದ ಭ್ರಷ್ಟರಿಗೆ ಭಯ ಹುಟ್ಟುತ್ತೆ. ದಯಮಾಡಿ ಎಲ್ಲರೂ ಕೂಡ ಕೈ ಜೋಡಿಸಿ. ತರೀಕೆರೆಗೆ ಬಂದಾಗ ನಾವು ಆಕಸ್ಮಿಕವಾಗಿ ಅವ್ರ ಭೇಟಿ ಆಯಿತು. ಬಂದಾಗ ನಮ್ಮ ಭಾಗದ ಒಂದು ಗೌರವವನ್ನು ಉಳಿಸ್ಕೊಳ್ಳೋಕೆ ನಮ್ಮ ಸ್ನೇಹಿತರುಗಳು ಆಕಸ್ಮಿಕವಾಗಿ ಬೇಗ ಸಿಕ್ಕಿದ ಸಿಕ್ಕಿದ್ದಾರೆ. ಮೀಡಿಯಾದವರು ಕೂಡ, Arakshaka vani News ಚಾನೆಲ್ನವರು ಕೂಡ ಬಂದಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಇಂಟರ್ವ್ಯೂ ಬಂದಿರೋ ಒಂದು ಒಳ್ಳೆಯ ವಿಚಾರವನ್ನು ನಾಡಿನ ತುಂಬ ಅವರು ತಲುಪಿಸ್ತಾ ಇದ್ದಾರೆ. ಅವರ ಒಂದು ಕಾಳಜಿಯಿಂದ ಇಂಥ ಒಳ್ಳೆಯ ಕೆಲಸಗಳು ಬೇಗ ಸ್ಪೀಡ್ ಆಗಲಿ. ಇಂಥ ವಾಯ್ಸ್ ಚಾನೆಲ್ನವರು ಇರ್ಬೋದು, ಪತ್ರಿಕಾ ಮಾಧ್ಯಮದವರು ಇರ್ಬೋದು, ಒಳ್ಳೆಯ ವಿಚಾರಗಳನ್ನ ದಯಮಾಡಿ ಮಾಡಿ. ನಾನು ಒಂದು ವಿಚಾರ ಹೇಳ್ತೀನಿ, ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತಾರೆ. ಅದನ್ನ ಮೀರಿ ಇನ್ನೊಂದು ಮಾತು ಹೇಳ್ತೀನಿ, ಮಾಧ್ಯಮ ದೇವ ದೇವೋಭವ ಅಂತ. ಕಾರಣ, ತಾಯಿ ತನ್ನ ಮಕ್ಕಳಿಗೆ ಮಾತ್ರ ತಿದ್ದಕ್ಕೆ ಸಾಧ್ಯ, ಗುರುಗಳು ತನ್ನ ಶಿಕ್ಷಕರಿಗೆ ಮಾತ್ರ ತಿದ್ದಕ್ಕೆ ಸಾಧ್ಯ. ಮನೆ ಬಂದಿರೋ ಅತಿಥಿಗಳನ್ನ ಗೌರವಿಸೋದು ನಮ್ಮ ಕರ್ತವ್ಯ. ಆದರೆ ಈ ವ್ಯವಸ್ಥೆನ ಸರಿ ಮಾಡೋಕ್ಕೆ ಮಾಧ್ಯಮದವರಿಗೆ ಸಿಕ್ಕಿರೋ ಒಂದು ಅಮೂಲ್ಯವಾದ ಅವಕಾಶ, ಅವರಿಗೆ ಜವಾಬ್ದಾರಿ ಇದೆ, ಕಾಳಜಿ ಇದೆ, ಬಂದಿರ್ತಾರೆ. ಅವರಿಗೂ ಕೂಡ ತುಂಬ ಸಮಸ್ಯೆ ಇದೆ. ಇವತ್ತು ಇಂಥ ಕೆಟ್ಟ ಒಳ್ಳೆ ವಿಚಾರಗಳನ್ನ ನೋಡ್ತಾ ಇಲ್ಲ, ಕೆಟ್ಟ ಜನರು ಬಂದರೆ ತುಂಬ ಆಸಕ್ತಿಯಿಂದ ಓದ್ತಾ ಇದ್ದಾರೆ. ಒಳ್ಳೆಯದನ್ನ ಓದದೇ ಇದ್ರೆ, ಒಳ್ಳೆ ತಿಳ್ಕೊಂತ ಇದ್ರೆ, ಒಳ್ಳೇದಕ್ಕೆ ಹೆಗಲು ಕೊಡದೇ ಇದ್ರೆ ಅವ್ರ ಉದ್ದೇಶ ಹಾಳಾಗೋದಿಲ್ಲ, ನಮ್ಮ ಬದುಕು ನಾಶ ಆಗುತ್ತೆ. ಅಂತ ಒಳ್ಳೆ ಉದ್ದೇಶಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ ಯಾವುದೇ ಹೋರಾಟಗಾರರಿರಲಿ, ಪತ್ರಿಕಾ ಮಾಧ್ಯಮದರು, ಟಿವಿ ಮಾಧ್ಯಮದ ವರದಿಗಾರರಿರಲಿ, ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಅವರು ನಮ್ಮ ಪರವಾಗಿ ನಿಂತ್ಕೊಂತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ರೈತ ಸಂಘದ ಅಧ್ಯಕ್ಷರು ಸೋಮಣ್ಣ ತರೀಕೆರೆ.
ಎಲ್ರಿಗೂ ನಮಸ್ಕಾರ. ನಾನು ನಾಗರಾಜ್ ಕಲ್ಕುಟ್ಗರ್ ಅಂತೇಳಿ ಬಾಗಲಕೋಟೆಯವರು. ನಂದು M S C M Tech ಆಗಿದ್ದು, ನಾನೊಬ್ಬ ಜಿಯೋ ಸ್ಪೆಷಲ್ ಇಂಜಿನಿಯರು ಮತ್ತು ಸಾಮಾಜಿಕ ಕಾರ್ಯಕರ್ತ. ಸದ್ಯ ನಾನು ರಾಜ್ಯಾದ್ಯಂತ ಒಂದು ಸ್ವಚ್ಛ ವಿಧಾನಸಭೆ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇನೆ. ಈ ಒಂದು ಅಭಿಯಾನದ ಮುಖ್ಯ ಉದ್ದೇಶ ಭ್ರಷ್ಟರು, ಕೋಮುವಾದಿಗಳು, ಕ್ರಿಮಿನಲ್ಗಳನ್ನು ಅಧಿಕಾರದಿಂದ ದೂರ ಇಡಬೇಕು ಮತ್ತು ಕುಟುಂಬ ರಾಜಕಾರಣವನ್ನು ತಿರಸ್ಕಾರ ಮಾಡಬೇಕು. ತನ್ಮೂಲಕ ಸಜ್ಜನರು, ಪ್ರಾಮಾಣಿಕರು, ಪ್ರಬುದ್ಧರನ್ನ ಆಯ್ಕೆ ಮಾಡಿ ವಿಧಾನಸಭೆ ಕಳಿಸ್ಬೇಕು ಅಂತೇಳಿ ಈ ಒಂದು ಅಭಿಯಾನನ ಕೈಗೊಂಡಿದ್ದೇನೆ. ಸೊ ಒಂದು ಈ ಅಭಿಯಾನ ಬೆಂಗಳೂರು ತಲುಪಿದ ನಂತರ karnataka ದ ಮೂವತ್ತೊಂದು ಜಿಲ್ಲೆ ಮತ್ತು ಆ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಈ ಒಂದು ಅಭಿಯಾನ ತಗೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಈ ಒಂದು ಏನು ಸ್ಯಾಂಪಲ್ ಸರ್ವೆ ರೂಪದಲ್ಲಿ ಏನು ಒಂದು ಜನಾಭಿಪ್ರಾಯ ಸಂಗ್ರಹಣೆ ದೃಶ್ಯ ಉದ್ದೇಶದಿಂದ ಏನು ನಾನು ಈಗ ತರೀಕೆರೆಗೆ ಬಂದಿದ್ದೇನೆ. ಇಲ್ಲಿ ತರೀಕೆರೆಯಲ್ಲಿ ಸೋಮ್ ಸೋಮಶೇಖರ್ ಅವರು ಮತ್ತೆ ಅವರ ಸ್ನೇಹಿತ ಬಳಗ ಕೂಡ ಈ ಒಂದು ಅಭಿಯಾನಕ್ಕೆ ಬೆಂಬ ಅಭಿಯಾನವನ್ನು ಬೆಂಬಲಿಸಿದ್ದಾರೆ. ಮತ್ತೆ ಈ ಅಭಿಯಾನವನ್ನು ಯಾಕೆ ಮಾಡ್ತಾ ಇದೀವಿ ಅನ್ನೋದು ಬಹಳ ಮಹತ್ವದ ವಿಚಾರ. ಏನು ಅಂದ್ರೆ, ಇವತ್ತು ದಿನ ಬೆಳಗಾದ್ರೆ ನಾವು ನೋಡ್ತಾ ಇದ್ದೀವಿ, ಭ್ರಷ್ಟಾಚಾರ, ಅತ್ಯಾಚಾರ, ಅಕ್ರಮಗಳು, ಅನ್ಯಾಯಗಳು ಮಿತಿ ಮೀರ್ತಾ ಇದ್ದಾವೆ. ಯಾರು ಇದನ್ನ ಪ್ರಶ್ನೆ ಮಾಡ್ತಾರೋ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ, ದೌರ್ಜನ್ಯ ಮಾಡಿ, ಗುಂಡಾಗಿರಿ ಮಾಡಿ, ಇವನ್ ಕೊಲೆನೂ ಕೂಡ ಮಾಡಿದ್ದಾರೆ. ಇಲ್ಲ ಸುಳ್ಳು ಪ್ರಕರಣ ದಾಖಲೆ ದಾಖಲೆ ಮಾಡುವ ಮುಖಾಂತರ ಅವ್ರನ್ನ ಜೈಲಿಗಟ್ಟಿ ಅವ್ರನ್ನ ಮಾನಸಿಕವಾಗಿ ಚಿತ್ರಹಿಂಸೆ ಕೊಡ್ತಕ್ಕಂಥ ವ್ಯವಸ್ಥೆನ ಸರ್ಕಾರಗಳೇ ಸರ್ಕಾರದಲ್ಲಿ ಇರೋರೇ ಮಾಡ್ತಾರೆ. ಮತ್ತೆ ಇತ್ತೀಚೆಗೆ ನಾವು ನೋಡ್ತೇವೆ, ಲೋಕಾಯುಕ್ತರು ಒಂದು ಮೆಸೇಜ್ ಮತ್ತೆ ಒಂದು ಪತ್ರ ಬರೀತಾರೆ ಸರ್ಕಾರಕ್ಕೆ, ಸರ್ಕಾರಿ ಅಧಿಕಾರಿಗಳು ನೀವು ನಿಮ್ಮ ಆಸ್ತಿ ವಿವರಗಳನ್ನ ತಾವು ಹಾಕಬೇಕು ವೆಬ್ಸೈಟಲ್ಲಿ ಅಂತ. ಅದಕ್ಕೆ ಸಚಿವಾಲಯ ಇಲಾಖೆಯ ನೌಕರರು ಕೂಡ ವಿರೋಧ ಮಾಡಿ ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಮನವಿಯನ್ನು ಹೋಗಿ ಮುಖ್ಯ ಕಾರ್ಯದರ್ಶಿ ಕೊಡ್ತಾರೆ.
ಆದ್ರೆ ಈ ಬೆನ್ನ ಹಿಂದೆನೆ ಇನ್ನೊಂದು ಸುದ್ದಿ ಬರ್ತದೆ, ರಾಜ್ಯಾದ್ಯಂತ ಹರಡ್ತಾ ಇದೆ. ಸರ್ಕಾರ ಏನು ಹೇಳ್ತಾ ಇದೆ, ಇನ್ನು ಮುಂದೆ ಸರ್ಕಾರಿ ಇಲಾಖೆಗಳಲ್ಲಿ ಪ್ರೈವೇಟ್ ವ್ಯಕ್ತಿಗಳು ವಿಡಿಯೋ ಮಾಡಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ ಅಂತೇಳಿ ಸರ್ಕಾರ ಹೇಳ್ತದೆ. ಅದರ ಅರ್ಥ ಏನು? ಎರಡು ಏನಿದಾವೆಲ್ಲ ವಿಷಯ ಸ್ಪಷ್ಟವಾಗಿ ರಾಜ್ಯ ಜನತೆಗೆ ಸಂದೇಶ ಏನು ಕೊಡ್ತದೆ ಅಂದ್ರೆ, ನಾವು ಭ್ರಷ್ಟರು, ಅಯೋಗ್ಯ, ಲೂಟಿ ಒಡೆಯೋರೆ, ನಮ್ಮನ್ನು ಯಾರು ಪ್ರಶ್ನೆ ಮಾಡಂಗಿಲ್ಲ ಅನ್ನೋ ರೀತಿ ಇದು ತೋರಿಸ್ಕೊಡ್ತದೆ. ಹಾಗಾಗಿ ನಾನು ರಾಜ್ಯದ ಜನತೆಯಲ್ಲಿ ಮನವಿ ಮಾಡ್ತೇನೆ, ರಾಜ್ಯ ಸರ್ಕಾರದ ಈ ಒಂದು ನಿರ್ಧಾರ ಇದೆಲ್ಲ, ಇದನ್ನು ಪ್ರತಿಯೊಬ್ಬರು ವಿರೋಧ ಮಾಡಬೇಕು. ಅವರೇನು ಕದ್ದು ಮುಚ್ಚಿ ಲಂಟ ಲಂಚ ತಿನ್ನೋದು, ಅಮೇಧ ತಿನ್ನೋದು ಮಾಡ್ತಾರೆ, ನಾವು ಕೂಡ ಕದ್ದು ಮುಚ್ಚಿ ವಿಡಿಯೋ ಮಾಡಿ ನಾವು ಸಾಕ್ಷಿ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಇವ್ರು ಲಂಚ ತಗೊಂಡಿದ್ದಾರೆ, ಭ್ರಷ್ಟಾಚಾರ ಮಾಡ್ತಾರೆ ಅಂತ ನಾವು ಆರೋಪ ಮಾಡಿದಾಗ ನಮ್ಮನ್ನು ಸಾಕ್ಷಿ ಕೇಳ್ತಾರೆ. ಸಾಕ್ಷಿ ಎಲ್ಲಿಂದ ಕೊಡ್ತೀರಿ? ನಮಗೆ ವಿಡಿಯೋ ಮಾಡ್ಕೋಬೇಡ, ಫೋಟೋ ತೆಗಿಬೇಡ ಅಂದಾಗ ನಮ್ಮ ಹತ್ರ ಸಾಕ್ಷಿ ಎಲ್ಲಿ ಇರ್ತದೆ? ಹಾಗಾಗಿ ನಾನು ಹೇಳ್ತಾ ಇರೋದು, ಅದಕ್ಕೆ ನಾನು ಹಾಕಿದ್ದೀನಿ, ಸ್ವಾತಂತ್ರ್ಯ ನಮ್ಮ ಸಮಾನತೆ ಪ್ರಭು ಪ್ರಜಾಪ್ರಭುತ್ವನ ಹತ್ತಿಕ್ಕದಂದ್ರೆ ಇದೆ. ರಾಜ್ಯ ಸರ್ಕಾರ ನಮ್ಮನ್ನ ವಿಡಿಯೋ ಮಾಡಬೇಡ್ರಿ, ಫೋಟೋ ಮಾಡಬೇಡ್ರಿ, ನಮ್ಮ ಹತ್ರ ದನಿ ಎತ್ತಬೇಡ್ರಿ ಅಂತೇಳಿ ನಮ್ಮ ಸ್ವಾತಂತ್ರ್ಯ ಸಮಾನತೆಯನ್ನ, ನಮ್ಮ ಪ್ರಜಾಪ್ರಭುತ್ವವನ್ನ ಹತ್ತಿಕ್ಕಿ ನಮ್ಮ ಕಟ್ಟಿಗೆಯನ್ನು ಹೆಚ್ಚಿಗೆ ತಾವು ಸರ್ವಾಧಿಕಾರಿ ಅಂತ ಆಡಳಿತ ನಡೆಸ್ತಾ ಇದ್ದಾರೆ. ಇದ್ರ ವಿರುದ್ಧ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಮತ್ತೆ ಎಲ್ಲದಕ್ಕೂ ಮೂಲ ಈ ಭ್ರಷ್ಟಾಚಾರಕ್ಕೆ ಚುನಾವಣಾ ಭ್ರಷ್ಟಾಚಾರ. ನಮ್ಮ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಭ್ರಷ್ಟ ಚುನಾವಣಾ ವ್ಯವಸ್ಥೆಗಳನ್ನ ನಾವು ಕ್ರಾಂತಿ ಮಾಡಿ ಆದ್ರೂ ಸರಿ ಅದನ್ನು ಸಾತ್ವಿಕ ಮಾರ್ಗಕ್ಕೆ ನಾವು ತಿರುಗಿಸಲೇಬೇಕು. ಇಲ್ಲವಾದಲ್ಲಿ ಭ್ರಷ್ಟರು, ಕಳ್ಳರು, ಕದಿಮರು, ಸುಳ್ರು ಎಲ್ಲ ಚುನಾವಣೆ ನಿಂತು ಹಣ ಎಂಡ ಹಂಚಿ, ಸೀರೆ ಪಂಚೆ ಹಂಚಿ, ಜಾತಿ ಧರ್ಮ ಅಂತೇಳಿ ಓಟ್ ಪಡ್ಕೊಂಡು ಮತ್ತೆ ಅವರೇ ಅಧಿಕಾರದಲ್ಲಿ ಕೂತು ಸರ್ವಾಧಿಕಾರಿ ಅಂತ ಆಡಳಿತ ನಡೆಸ್ತಾರೆ. ಇಂಥ ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂದ್ರೆ ಪ್ರತಿಯೊಬ್ಬರು ಜಾಗೃತರಾಗಬೇಕು. ಪ್ರಾಮಾಣಿಕತೆಯಿಂದ ಮತ ಚಲಾಯಿಸುವ ಮುಖಾಂತರ ಭ್ರಷ್ಟರು, ಅಯೋಗ್ಯರು, ಲೂಟುಕೋರನ ಅಧಿಕಾರದಿಂದ ದೂರ ಇಟ್ಟು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ರಾಜ್ಯದಲ್ಲಿ ಒಂದು ರಾಜಕೀಯ ಬದಲಾವಣೆಯನ್ನು ತರಬೇಕು. ಈ ಭ್ರಷ್ಟೆಲ್ಲ ಆಚೆ ಹಾಕಿ ಪ್ರಬುದ್ಧರು, ಜನಪರ ಕಾಳಜಿ ಇರ್ತಕ್ಕಂಥವ್ರನ್ನ ವಿಧಾನಸಭೆಗೆ ಆಯ್ಕೆ ಮಾಡಿ ಕಳಿಸ್ಬೇಕು ಅಂತ ನಾನು ಮನವಿ ಮಾಡ್ತೇನೆ. ಮತ್ತು ರಾಜ್ಯದ ಮೂವತ್ತೊಂದು ಜಿಲ್ಲೆ ಎಲ್ಲ ಕ್ಷೇತ್ರಗಳಿಗೆ ಬಂದಾಗ ತಾವೆಲ್ಲ ಬೆಂಬಲ ಸೂಚಿಸಿ ಈ ಅಭಿಯಾನ ಯಶಸ್ವಿಗೊಳಿಸಬೇಕು ರಾಜ್ಯನ ಅಂತ ಮನವಿ ಮಾಡ್ತಾ ನಂದು ಎರಡು ಮಾತು ಮುಗಿಸ್ತೇನೆ. ಮತ್ತು ತರೀಕೆರೆಗೆ ಬಂದಾಗ ನಮ್ಮ ರೈತ ಮುಖಂಡರು ಸೋಮ್ ಸುಮನ್ ಅವರು ಮತ್ತು ಸ್ನೇಹಿತರು ಕೂಡ ಇದು ಬೆಂಬಲಿಸಿದರೆ ಅವರು ಕೂಡ ಒಂದೆರಡು ಮಾತು ಆಡ್ಬೇಕಂತೇಳಿ ಮನವಿ ಮಾಡ್ತೇನೆ.
ಮಾತಾಡು.